ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Asianet Suvarna News. ನಾನು ಪ್ರತಿಮಾ ಭಟ್. ಲಾಕಪ್ death ಆರೋಪದಿಂದಾಗಿ ಚನ್ನಗಿರಿ ಧಗ ಧಗನೆ ಹೊತ್ತಿ ಉರಿತಾ ಇರುವಂತಹ ಸ್ಟೋರಿ ಇದು. ಚನ್ನಗಿರಿಯಲ್ಲಿ ಬೇರು ಬಿಟ್ಟಿದೆಯಾ ಮಟ್ಕಾ ದಂಧೆ ಅಂಥದ್ದೊಂದು ಅನುಮಾನ ಈಗ ಮೂಡ್ತಾ ಇದೆ. ಆದಿಲ್ ಸಾವಿನ ಸುತ್ತ ಮಟ್ಕಾ ದಂಧೆಯ ಜಾಡು. ಲಾಕಪ್ death ಆಯ್ತು ಎನ್ನುವಂತಹ ಆರೋಪ ಕೇಳಿಬಂತು. ಆದಿಲ್ ಸಾವಿಗೆ ಬಹಳ ದೊಡ್ಡ ಗಲಾಟೆಯೇ ನಡೆದು ಹೋಯಿತು. ಈಗ ನೋಡ್ತಾ ಹೋದ್ರೆ ಆದಿಲ್ ಸಾವಿನ ಸುತ್ತ ಮಟ್ಕಾ ದಂಧೆಯ ಜಾಡು ಸಿಗ್ತಾ ಇದೆ. ಆದಿಲ್ ಸಾವಿಗೆ ಮಟ್ಕಾ ದಂಧೆಯೇ ಕಾರಣವಾಯ್ತಾ? ಹಾಗಿದ್ರೆ ಆದಿಲ್ ಮಟ್ಕಾ ದಂಧೆ ಬಗ್ಗೆ ಪತ್ನಿ ಹೀನಾ ಬಾನು ಒಪ್ಕೊಂಡಿದ್ದಾರೆ. ಚನ್ನಗಿರಿ ಪೊಲೀಸರಿಗೆ ಮಟ್ಕಾ ಕಮಿಷನ್ನಲ್ಲಿ ಪಾಲಿತ್ತು. ನನ್ನ ಗಂಡ ಲೋಕಲ್ ಪೊಲೀಸರಿಗೆ ಪ್ರತಿ ತಿಂಗಳು ಮಾಮೂಲು ಕೊಡ್ತಾ ಇದ್ದ, ಈ ತಿಂಗಳು ಮಾಮೂಲು ಕೊಟ್ಟಿಲ್ಲ ಅಂತ ಆತನನ್ನ ಕರ್ಕೊಂಡು ಹೋಗಿದ್ದಾರೆ. ಆದ್ರೆ ನನ್ನ ಗಂಡನನ್ನೇ ಕೊಂದು ಬಿಟ್ರು ಅಂತ ಆದಿಲ್ ಪತ್ನಿ ಹೀನಾ ಬಾನು ಅಳಲು ತೋಡ್ಕೊಂಡಿದ್ದಾರೆ. ಹಾಗಿದ್ರೆ ಆದಿಲ್ ಸಾವಿಗೆ ಮಟ್ಕಾ ದಂಧೆ ಕಾರಣ ಆಯ್ತಾ? ಚನ್ನಗಿರಿಯಲ್ಲಿ ಯಾವುದೇ ಮಟ್ಕಾ ದಂಧೆ ಇಲ್ಲ ಅಂತಿದ್ದಾರೆ ಕೈ ಶಾಸಕರು. ಈ ಹಿಂದೆ ಆದಿಲ್ ಮೇಲೆಯೇ 3 ಬಾರಿ ಮಟ್ಕಾ ಕೇಸ್ ದಾಖಲಿಸಲಾಗಿತ್ತು. ಈಗ ಆದಿಲ್ ಸಾವಿನ ಬಳಿಕ ಚನ್ನಗಿರಿಯಲ್ಲಿ ಮಟ್ಕಾ ದಂಧೆ ಇರುವಂತಹ ಗುಟ್ಟು ರಟ್ಟಾಗ್ತಾ ಇದೆ. ಠಾಣೆ ಮೇಲೆ ಕಲ್ತೂರಾಟ ನಡೀತು, ಲಾಕಪ್ death ನ ಆರೋಪ ಕೇಳಿಬಂತು. ಈಗ ನೋಡಿದ್ರೆ ಮಟ್ಕಾ ದಂಧೆ.
जान से मारी सच से। मेरे छोटे छोटे तीन बच्चे हैं, मैं क्या जिंदगी करना, मुझे कौन इंसाफ दिला रही बोलो। हाँ, मेरे मर्द को कौन सी बीमारी भी लगती, कौन सी गोली भी पीता रहता, कौन सी भी गोली। मैं पैसा को बुला ले जान गई था। अल्लाह अल्लाह, महीना महीना दे रहा था, तेरा को एक महीना दिया नहीं तुझसे, एक महीना दिया नहीं तुझसे। बुला ले जागो, बुला ले जागो, जागो से जान से मारी सच से। मेरे छोटे छोटे तीन बच्चे हैं, मैं क्या जिंदगी करना, मुझे कौन इंसाफ दिला रही बोलो। हाँ, मेरे मर्द को कौन सी बीमारी भी लगती, कौन सी गोली भी पीता रहता, कौन सी भी गोली। मैं पैसा को बुला ले जान गई था। अल्लाह।
ಇನ್ನು ಆದಿಲ್ ಸಾವಿಗೆ ಕ್ರೋಧಗೊಂಡು ಚನ್ನಗಿರಿ ಪೊಲೀಸ್ ಠಾಣೆಯನ್ನೇನು ಧ್ವಂಸ ಮಾಡಿದ್ರು, ಠಾಣೆ ಮೇಲೆ ಕಲ್ಲು ತೂರಿದ್ರು ಕಿಡಿಗೇಡಿಗಳು. ಅವರ ವಿರುದ್ಧ ಖಾಕಿ ಅಲರ್ಟ್ ಆಗಿದೆ. ಕಿಡಿಗೇಡಿಗಳ ಹೆಡೆಮುರಿ ಕಟ್ಟೋದಕ್ಕೆ ಪೊಲೀಸರು ಮುಂದಾಗಿದ್ದಾರೆ. ಈಗಾಗಲೇ 10 ಕಿಡಿಗೇಡಿಗಳನ್ನ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ಶುಕ್ರವಾರ ರಾತ್ರಿ ಚನ್ನಗಿರಿ ಪೊಲೀಸ್ ಠಾಣೆ ಮೇಲೆ ಕಲ್ಲು ತೂರಿದ್ರು, ಪೊಲೀಸ್ ಜೀಪ್ ವಾಹನಗಳನ್ನ ಜಖಂಗೊಳಿಸಿದ್ರು.
ಆದಿಲ್ ಅಂತ್ಯ ಸಂಸ್ಕಾರದವರೆಗೂ ಕೂಡ ಖಾಕಿ ಪಡೆ ಸೈಲೆಂಟ್ ಆಗಿತ್ತು. ಅಂತ್ಯ ಸಂಸ್ಕಾರ ಪೂರ್ಣಗೊಳ್ತಾ ಇದ್ದಂತೆ ಪೊಲೀಸರು ಚಾರ್ಜ್ ತೆಗೆದುಕೊಂಡಿದ್ದಾರೆ. ನಿನ್ನೆ ಸಂಜೆಯಿಂದ ಕಿಡಿಗೇಡಿಗಳ ಹೆಡೆಮುರಿ ಕಟ್ತಾ ಇದೆ ಖಾಕಿ. ಸಿಸಿ ಕ್ಯಾಮೆರಾ, ಮೊಬೈಲ್ ವಿಡಿಯೋ ಆಧರಿಸಿ ಕಿಡಿಗೇಡಿಗಳ ಪತ್ತೆ. 5 ತಂಡ ಮಾಡಿಕೊಂಡು ಕಲ್ತೂರಿದಂತಹ ಕಿಡಿಗೇಡಿಗಳ ಬಗ್ಗೆ ಪರಿಶೀಲನೆ ನಡೆಸ್ತಾ ಇದೆ, ವಿಡಿಯೋ ಪರಿಶೀಲನೆ ಆಗ್ತಾ ಇದೆ. ಬಳಿಕ 40ಕ್ಕೂ ಹೆಚ್ಚು ಜನರ ಗುರುತು ಪತ್ತೆಯಾಗಿದೆ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವರದರಾಜ್, ಈಗ ಸಂಪರ್ಕದಲ್ಲಿದ್ದಾರೆ. ವರದರಾಜ್, ಈ ಚನ್ನಗಿರಿಯಲ್ಲಿ ನಡೆದಂತಹ ಘಟನೆ ಏನಿದೆ, ಮೊದಲು ಲಾಕಪ್ death ನ ಆರೋಪ ಆಯಿತು, ಬಹಳ ದೊಡ್ಡ ಗಲಾಟೆ ಆಯಿತು. ಈಗ ನೋಡ್ತಾ ಹೋದ್ರೆ ಮಟ್ಕಾ ದಂಧೆಯ ಆರೋಪ ಏನ್ ಕೇಳಿ ಬರ್ತಾ ಇದೆ, ಆದಿಲ್ ಪತ್ನಿ ಹೇಳ್ತಾ ಇರುವಂತಹ ಮಾತು, ಇದಕ್ಕೆ ಪುಷ್ಟಿ ಕೊಡುವಂತಹ ಏನೇನ್ ಡೀಟೇಲ್ಸ್ ಲಭ್ಯ ಆಗ್ತಾ ಇದೆ?
ಪ್ರತಿಮಾ, ಚನ್ನಗಿರಿ ವಾತಾವರಣ ಸದ್ಯದ ಮಟ್ಟಿಗೆ ಬೂದಿ ಮುಚ್ಚಿದ ಕೆಂಡದಂತಿದೆ. ಈಗಾಗಲೇ ನಿನ್ನೆ ಏನು ಮರಣೋತ್ತರ ಪರೀಕ್ಷೆ ನಂತರ ಶವ ಅವ್ರ ಮನೆ ಬಳಿ ಹೋಯ್ತು. ಅವರ ಪತ್ನಿ ಒಂದು ಸ್ಫೋಟಕ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಅಂದರೆ ನನ್ನ ಗಂಡನಿಗೆ ಮಟ್ಕ ನಂಟು ಇತ್ತು ಅಂದ್ಕೊಂಡು ಅವರು ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಅಂದರೆ ಪ್ರತಿ ತಿಂಗಳು ಸಹ ಚನ್ನಗಿರಿ ಪೊಲೀಸರಿಗೆ ಮಾಮೂಲಿ ಹೋಗ್ತಾ ಇತ್ತು. ಅಂದರೆ ಕಳೆದ ತಿಂಗಳು ಹೋಗಿರಲಿಲ್ಲ ಅನ್ನೋ ಕಾರಣಕ್ಕೆ ಆತನನ್ನು ವಿಚಾರಣೆಗೆ ಕರ್ಕೊಂಡು ಹೋಗಿದ್ರು ಅನ್ನೋದ್ರ ಬಗ್ಗೆಯೂ ಸಹ ಮಾಹಿತಿಗಳನ್ನು ನೀಡಿದ್ದಾರೆ. ಅಂದರೆ ಈಗಾಗಲೇ ಚನ್ನಗಿರಿ ಪೊಲೀಸರು ಅಂದರೆ DYSP ಮತ್ತು ನಿರಂಜನ್ ಅಂದರೆ CPL circle ಇನ್ಸ್ಪೆಕ್ಟರ್ಗಳನ್ನು CM ಅಮಾನತು ಮಾಡಿದ್ದಾರೆ, ಈಗಾಗಲೇ ಸಸ್ಪೆಂಡ್ ಮಾಡಿದ್ದಾರೆ. ಆದರೆ ಇದರಲ್ಲಿ ಎಷ್ಟು ಅಂದರೆ ಅವ್ರಿಗೆ ಗುಪ್ತಚರ ಮಾಹಿತಿಯ ಪ್ರಕಾರ ಸಿಕ್ಕಿರೋ ಮಾಹಿತಿಯ ಪ್ರಕಾರ ಈಗಾಗಲೇ ಚನ್ನಗಿರಿ ಭಾಗದಲ್ಲಿ ಮಟ್ಕ ವ್ಯಾಪಕವಾಗಿ ಬೆಳೆದಿದೆ. ಅಲ್ಲಿನ ಸಾಕಷ್ಟು ಜನ ಓಸಿ ಚೀಟಿಗಳನ್ನು ಬರೆಸ್ತಾ ಇದ್ರು ಅನ್ನೋದು ಸಹ ಈಗಾಗಲೇ ಪೊಲೀಸರಿಗೆ ಅದು ಗೊತ್ತಿದೆ. ಆದರೆ ಲಾಕಪ್ death ಅಂದರೆ ಆದಿಲ್ ಸಾವು ಲಾಕಪ್ ಡೆತ್ತ ಅಥವಾ ಸಹಜ ಸಾವ ಅನ್ನೋದ್ರ ಬಗ್ಗೆ ಸಹ ಈಗಾಗಲೇ ಮರಣೋತ್ತರ ಪರೀಕ್ಷೆ ನಡೆದಿದೆ. ಮರಣೋತ್ತರ ಪರೀಕ್ಷೆ ವರದಿಯ ನಂತರ ಅದರ ಸತ್ಯಾಸತ್ಯತೆ ಪರಿಶೀಲನೆ ಆಗಲಿದೆ. ಇಷ್ಟಂತೂ ನಿಜ. ಯಾಕಂದರೆ ಏನು ಆದಿಲ್ ಇದ್ದು ಆದಿಲ್ಗೆ 3 ಪ್ರಕರಣಗಳು ಹಿಂದೆ 3 ಪ್ರಕರಣಗಳು 78 ಕೇಸ್ ಆಗಿದೆ ಮಟ್ಕಕ್ಕೆ ಸಂಬಂಧಪಟ್ಟಂಗೆ. ಆತ ಯಾವಾಗ ಆಪ್ತ ಅಂದರೆ ಕಮಿಷನನ್ನು ಕೊಡೋದಿಲ್ಲ, ಪಟ್ಟಿಯನ್ನು ಕೊಡೋದಿಲ್ಲ ಅಂತ ಸಂದರ್ಭದಲ್ಲಿ ಆತನನ್ನು ಅರೆಸ್ಟ್ ಮಾಡಿಕೊಂಡು ಕೇಸನ್ನು ಮಾಡಿಕೊಂಡು ದುಡ್ಡು ವಸೂಲಿ ಮಾಡುವಂಥ ಪ್ರಯತ್ನಗಳಾಗಿದೆ ಅಂದ್ಕೊಂಡು ಆರೋಪಗಳು ವ್ಯಕ್ತ ಆಗ್ತಾ ಇದೆ. ಮತ್ತೆ ಏನು ಆದಿಲ್ಗೆ ಈಗಾಗಲೇ ಗೋವಾ ಮತ್ತು ಶಿವಮೊಗ್ಗ ಕೆಲವೊಂದು ಬಿಡ್ಡರ್ಗಳು ಕಿಂಗ್ ಪಿನ್ ನಂಟುಗಳು ಸಹ ಇತ್ತು. ಆ ಭಾಗದಲ್ಲಿ ವ್ಯಾಪಕವಾಗಿ ಮಟ್ಕನೂ ಸಹ ನಡೀತೈತಿ. ಈ ಬಗ್ಗೆ ಸಾರ್ವಜನಿಕ ವಲಯದಲ್ಲೂ ತೀವ್ರ ಚರ್ಚೆ ಆಗ್ತಾ ಇದೆ. ಆದರೆ ಚನ್ನಗಿರಿ ಶಾಸಕರು ಹೇಳುವ ಪ್ರಕಾರ ನಮ್ಮ ಭಾಗದಲ್ಲಿ ಮಟ್ಕನೇ ಇಲ್ಲ ಅಂತ ಹೇಳ್ತಾರೆ. ಆದರೆ ಪ್ರತಿ ಪಬ್ಲಿಕ್ಕು ಸಹ ಅಲ್ಲಿನ ಲೋಕಲೈಟ್ ಏನು ಹೇಳ್ತಾರೆ, ಈ ಚನ್ನಗಿರಿ ಭಾಗದಲ್ಲಿ ಇತ್ತೀಚೆಗೆ ಮಾಫಿಯಾ ಸ್ಟಾರ್ಟ್ ಆಗಿದೆ ಅನ್ನೋ ಮಾತುಗಳು ಸಹ ಕೇಳಿ ಬರ್ತಾ ಇದೆ. ಮತ್ತೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಏನು ನಿನ್ನೆ ನಡೆದ ಚನ್ನಗಿರಿ ಪೊಲೀಸ್ ಠಾಣೆ ಮೇಲೆ ದಾಂಧಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಸುಮಾರು 40 ಜನರನ್ನು ಐಡೆಂಟಿಫೈ ಮಾಡಿದ್ದಾರೆ. ಅಂದರೆ ರಾತ್ರಿ ವೇಳೆ ಏನು ಪೊಲೀಸ್ ಜೀಪನ್ನು ಎತ್ತಿ ಬಿಸಾಕಿ ಸುಮಾರು 5 ಜೀಪ್ಗಳನ್ನು ಜಖಂ ಮಾಡಿದ್ದಾರೆ. ಪೊಲೀಸ್ ಠಾಣೆ ಮೇಲೆ ಕಲ್ತೂರಿದ್ದಾರೆ. ಅವರೆಲ್ಲರೂ ಸಹ ವಿವರಗಳನ್ನು ಕಲೆ ಹಾಕಿದ್ದಾರೆ. ಈಗ ಸದ್ಯದ ಮಟ್ಟಿಗೆ 10 ಜನರನ್ನು ವಶಕ್ಕೆ ಪಡೆದಿದ್ದಾರೆ. ನಿಜಕ್ಕೂ ಈ ಪ್ರಕರಣ ಯಾಕಂದರೆ ಚನ್ನಗಿರಿ ಭಾಗದಲ್ಲಿ ಏನು ಕಳೆದ ಏನು ಒಂದು ವರ್ಷದ ನಂತರ ಸಾಕಷ್ಟು ಬೆಳವಣಿಗೆಗಳಾಗಿದೆ. ಅದರಲ್ಲಿ ಏನು ರಾತ್ರಿ ಕಲ್ತೂರಾಟ ಮಾಡಿದ್ರು, ಅದರಲ್ಲಿ ಸ್ವಲ್ಪ ಕೆಲವೊಂದು ಗಾಂಜಾ ಮತ್ತು ಗಾಂಜಾ ವ್ಯಸನಿಗಳು ಸಹ ಇದ್ರು ಅನ್ನೋದು ಮಾಹಿತಿ ಪೊಲೀಸರಿಗಾಗಲೇ ಲಭ್ಯ ಆಗಿದೆ. ಹಾಗಾಗಿ ಎಲ್ಲ ಕೂಲಂಕುಷವಾಗಿ ಪರಿಶೀಲನೆ ನಡ್ಕೊಂಡು ಯಾರ್ಯಾರ ಮೇಲೆ ಶಿಸ್ತು ಕ್ರಮಗಳನ್ನು ಕೈಗೊಳ್ಳಬೇಕನ್ನೋದನ್ನ ಈಗ 5 ತಂಡಗಳಲ್ಲಿ ತಂಡಗಳ ರಚನೆ ಮಾಡಿಕೊಂಡು ಈಗ ಪೊಲೀಸರು ಅದರ ಒಂದು ಕಾರ್ಯಾಚರಣೆಯನ್ನು ನಡೆಸಿದ್ದಾರೆ.
Okay, right.
Pratima.
Thank you Varadaraj ತಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.